ನಮಸ್ಕಾರ ಸ್ನೇಹಿತರೆ, ಒಂದು ಬಾರಿ ಒಂದು ಹಸಿದ ಸಿಂಹ ತನ್ನ ಹೊಟ್ಟೆ ತುಂಬಿಸಲು ಕಾಡಿನಲ್ಲಿ ಅಲೆದಾಡುತ್ತಿತ್ತು. ಆದರೆ ಅದು ಸಿಕ್ಕಿದ್ದು ಆಹಾರವಲ್ಲ, ಬುದ್ಧಿವಂತ ನರಿಯೊಂದು ಹಾಕಿದ ತಂತ್ರ. ಈ ಕಥೆ ನಿಮಗೆ ತೋರಿಸುತ್ತದೆ, ಶಕ್ತಿಗಿಂತ ಯುಕ್ತಿ ಮೇಲು. ಬಹಳ ಕಾಲದ ಹಿಂದೆ ಒಂದು ಕಾಡಿನಲ್ಲಿ ಒಂದು ಸಿಂಹ ವಾಸಿಸುತ್ತಿತ್ತು. ಅದು ಬಹಳ ಹಸಿದಿತ್ತು. ದಿನವೆಲ್ಲ ಕಾಡಿನಲ್ಲಿ ಅಲೆದಾಡಿ ತಿನ್ನಲು ಯೋಗ್ಯವಾದ ಯಾವುದಾದರೂ ಪ್ರಾಣಿಯನ್ನು ಹುಡುಕುತ್ತಿತ್ತು. ಆದರೆ ಎಷ್ಟು ಹುಡುಕಿದರೂ ಯಾವುದೂ ಸಿಕ್ಕಲಿಲ್ಲ. ಹಸಿವಿನಿಂದ ತತ್ತರಿಸುತ್ತಿತ್ತು. ಸ್ವಲ್ಪ ದೂರ ಹೋದಾಗ ಒಂದು ದೊಡ್ಡ ಗುಹೆಯನ್ನು ಕಂಡಿತು. ಅದು ಯೋಚಿಸಿತು, ಗುಹೆಯೊಳಗೆ ಯಾವುದಾದರೂ ಪ್ರಾಣಿ ಖಂಡಿತವಾಗಿಯೂ ಇರುತ್ತದೆ, ಅದನ್ನೇ ತಿಂದು ಬೀಳೋಣ ಎಂದುಕೊಂಡು ಒಳಗೆ ಹೋಯಿತು. ಆದರೆ ಒಳಗೆ ಹೋದಾಗ ಅಲ್ಲಿ ಯಾವುದೇ ಪ್ರಾಣಿ ಇರಲಿಲ್ಲ. ಹಾಗಾಗಿ ಈ ಗುಹೆ ಯಾವುದೋ ಪ್ರಾಣಿಯ ಮನೆ ಇರಬೇಕು. ಅದು ಸಂಜೆಯಾಗಲೇ ಹಿಂತಿರುಗಿ ಬರುತ್ತದೆ. ಹೊರಗೆ ತಿರುಗಾಡಿ ದಣಿಯುವುದಕ್ಕಿಂತ ಇಲ್ಲೇ ಕುಳಿತು ಅದರ ಬರುವುದನ್ನು ಕಾಯೋಣ ಎಂದು ನಿರ್ಧರಿಸಿತು. ಹೀಗೆ ಸಿಂಹವು ಗುಹೆಯೊಳಗೆ ಕುಳಿತುಕೊಂಡಿತು. ಸ್ವಲ್ಪ ಸಮಯದ ನಂತರ ನರಿ ತನ್ನ ಗುಹೆಗೆ ಹಿಂತಿರುಗಿತು. ಅದು ಒಳಗೆ ಪ್ರವೇಶಿಸಬೇಕಾದಾಗ ಗುಹೆಯ ಬಳಿಯಲ್ಲಿ ಸಿಂಹದ ಕಾಲುಗುರುತುಗಳನ್ನು ಕಂಡಿತು. ತಕ್ಷಣ ಅದು ಯೋಚಿಸಿತು, ಸಿಂಹ ಈ ಗುಹೆಯೊಳಗೆ ಹೋಗಿದೆ, ನಾನು ಒಳಗೆ ಹೋದರೆ ಅದು ನನ್ನನ್ನು ತಿಂದುಬಿಡುತ್ತದೆ. ಸಿಂಹ ಒಳಗಿದೆಯೋ ಇಲ್ಲವೋ ಹೇಗೆ ತಿಳಿದುಕೊಳ್ಳಲು ನರಿಯೊಂದು ತಂತ್ರವನ್ನು ಪ್ರಯೋಗಿಸಿತು. ಅದು ಜೋರಾಗಿ ಕೂಗಿ ಕೇಳಿತು, ಓ ಗುಹೆಯೇ, ನಾನು ಒಳಗೆ ಬರಬಹುದೇ? ಅದರ ಧ್ವನಿಯನ್ನು ಸಿಂಹಕ್ಕೆ ಕೇಳಿತು. ಆದರೆ ಸಿಂಹ ಮೌನವಾಗಿಯೇ ಕುಳಿತಿತ್ತು. ನರಿ ಮತ್ತೊಮ್ಮೆ ಕೂಗಿತು, ಓ ಗುಹೆಯೇ, ನೀನು ಮರೆತುಬಿಟ್ಟೆಯೇ? ನಾವು ಒಪ್ಪಿಕೊಂಡಂತೆ ಪ್ರತಿದಿನ ನಾನು ಒಳಗೆ ಬರಬೇಕಾದರೆ ಮೊದಲು ನಿನ್ನನ್ನು ಕೇಳಬೇಕು. ನೀನು ಅನುಮತಿ ಕೊಟ್ಟರೆ ಮಾತ್ರ ನಾನು ಒಳಗೆ ಬರಬೇಕು. ಇಂದು ನಾನು ಕೇಳುತ್ತಿದ್ದೇನೆ, ಆದರೆ ನೀನು ಉತ್ತರ ಕೊಡುತ್ತಿಲ್ಲ. ನಾನು ಒಳಗೆ ಬರಬಹುದೇ? ಇದನ್ನು ಕೇಳಿ ಸಿಂಹ ಯೋಚಿಸಿತು, ಬಹುಶಃ ಈ ಗುಹೆ ಪ್ರತಿದಿನ ಇದಕ್ಕೆ ಅನುಮತಿ ನೀಡುತ್ತಿರಬಹುದು. ಆದರೆ ನಾನು ಒಳಗೆ ಕುಳಿತಿರುವುದರಿಂದ ಇಂದು ಗುಹೆ ಇದಕ್ಕೆ ಉತ್ತರ ಕೊಡುತ್ತಿಲ್ಲ. ಹಾಗಿದ್ದರೆ ನಾನೇ ಉತ್ತರ ಕೊಡುವುದು ಒಳ್ಳೆಯದು ಎಂದು. ಹೀಗೆ ಯೋಚಿಸಿ ಸಿಂಹ ಗುಹೆಯೊಳಗಿಂದ ಗರ್ಜಿಸಿ ಕೂಗಿತು, ನೀನು ಒಳಗೆ ಬರಬಹುದು, ಇಲ್ಲಿ ಸುರಕ್ಷಿತವಾಗಿದೆ. ಈ ಗರ್ಜನೆಯ ಧ್ವನಿ ಕೇಳುತ್ತಿದ್ದಂತೆಯೇ ನರಿಯು ತಕ್ಷಣ ಅರ್ಥ ಮಾಡಿಕೊಂಡಿತು, ಸಿಂಹ ಇನ್ನೂ ಒಳಗಿದೆ ಎಂದು. ತಕ್ಷಣ ಅಲ್ಲಿಂದ ಓಡಿಹೋಗಿ ತನ್ನ ಪ್ರಾಣವನ್ನ ಉಳಿಸಿಕೊಂಡಿತು. ಈ ಕಥೆಯಿಂದ ನಮಗೆ ತಿಳಿಯುವುದೆನ್ನೆಂದರೆ, ನಮ್ಮ ಬುದ್ಧಿಯನ್ನು ಸರಿಯಾದ ಸಮಯದಲ್ಲಿ ಬಳಸಿದರೆ ಯಾವ ಸಂಕಷ್ಟವನ್ನೂ ಎದುರಿಸಬಹುದು. ನಿಮಗೆ ಈ ಕಥೆ ಇಷ್ಟವಾಯಿತೆಂದು ಭಾವಿಸುತ್ತೇನೆ. ಮತ್ತೆ ಮತ್ತೊಂದು ಕಥೆಯಲ್ಲಿ ಭೇಟಿಯಾಗೋಣ. ನಮಸ್ಕಾರ.